ಅವರಕ್ಕೆ ದೊಡ್ಡ ವಿಷಯವಾ ನಾಳೆ ಬರ್ತಾ ಒಂದು ಗೋಣೆ ಚೀಲ ಅವನಕ್ಕೆ ತಕೊಂಬತ್ತ ನೀನ್ ಕೊಡ್ತೆ ಸ್ವಲ್ಪ ನೀರಿ ಹಾಕಿ ನೆನೆಸ್ಕೊಂಬುದು ಕಡೆಗೆ ಉದ್ದ ಸೂಜಿ ಕೊಡ್ತೇವೆ ಒಂದು ದಾರ ಕೊಡ್ತೆ ಸೋಲಸ್ ಸೋಲಸು ಅವರದ್ದೆ ಸೋಲ ಪಾಲೆ ಮಾಡಿ ಹಾಕುವ ಅವಲಕ್ಕಿ ಸರ ಅದು ಕಾಣುವುದಿಲ್ಲ ಅಂತ ಬರುವಾಗ ಆಲೂಗಡ್ಡೆ ತರತೆ ಸೋರು ಸೋರು ಹಾಕುವ ಆಲೂಗಡ್ಡೆ ಸರ ಅದು ಕಾಣುವುದಿಲ್ಲ ಅಂತಾದ್ರೆ ಆದ್ರೆ ಹಿಂದಿದ್ದ ಕುಮಲಕ್ಕೆ ಅದು ಸೋರದ ಹಾಕು

ಹೆಂಗ್ ನೋಡ್ಲಿಕ್ಕೆ ಬರುವಂತ ಸಮಯ ಅಂತಿಲ್ವಾ ಎಂತ ಸಮಯ ಮರೈತೆ ಸಂಜೆ ಹೊತ್ತಿಗೆ ಬರ್ಬೇಕು ದಾಖಲೆ ಹೊತ್ತಿಗೆ ತಲೆ ಹಾಳಾಗಿದ್ಯಾ ರಾತ್ರಿ ಹಾಳಾಗಿದ್ಯಾವಾಗಿದ ನಮ್ಗೆ ಈಗ ರಾತ್ರಿ ಉದ್ಯೋಗ ಪ್ರಾರಂಭ ಆಗಿದೆ ಉದ್ಯೋಗ ಇನ್ನು ಆರ್ ತಿಂಗಳು ರಾತ್ರಿ ಮನೆ ಬರ ಹೋಗಿಲ್ಲ ನಮ್ಮ ಗೋಳ್ ಯಾರಿಗೂ ಬೇಡ ಹಗಲೇ ಬಂದೆ ಅಂತಾರು ಹೀಗೆ ನೋಡ್ಕೊಂಡು ಹೋಗುದೇ ಬಿಟ್ಟಿಲ್ಲ ಮನೆ ಬರ ರಾತ್ರಿ ಬರ್ಲಿಕ್ಕೆ ಆಗುದಿಲ್ಲ ನಮ್ಗೆ ಉದ್ಯೋಗ ಶುರುವಾಗಿ ಹೋಗ್ಲಿ ಏನ್ ಮಾಡ್ಲಿಕ್ಕಿಲ್ಲ ನಿಜವಾಗಿ ನಮ್ ನಮ್ ಕಟ್ಕೊಂಡು ನಮ್ ಹೆಂಡ್ರಲ್ಲ ಅವ್ರ ಗೋಳ್ ಯಾರಿಗೂ ಬೇಡ ಆರು ಸಹಿಸ್ಕೊಡ್ತಿರಲ್ಲ ಅದ್ರ ಒಟ್ಟಿ ನಾವು ಬುಟ್ಟಿ ಆಯ್ತು ನೀವ್ ನಾಲ್ಕು ದಿವಸ ಬಿಡು ಕೇಳಿ ಯಾರತ್ರ ಎಲ್ಲಿ ತಿನ್ಲಿಕ್ಕೆ ಹೋಗುವ ಕೆಲಸ ಇಲ್ಲ ತಿನಗೆ ಬಿಡುವ ಬಿಡು ಕೇಳಲಿಕ್ಕೆ ಆಗುದಿಲ್ಲ ಬಿಡು ಕೊಡುವುದು ಇಲ್ಲ ಸಮಸ್ಯೆ ಏನು ಏನು ನಮ್ಮಲ್ಲಿ ವ್ಯವಸ್ಥೆ ಆಗುತ್ತುಂಟಾ ಸಂಬಳ ಕೊடுವುದು ಯಜಮಾನರು ಅಂದ್ರು ಆದರೂ ಸಹ ನಮ್ಮ ನೋಡಿಕೊಳ್ಳೋಕೆ ಅಂತ ಒಂದ್ ಜನ ಇದ್ದಾರೆ ನೋಡಿಕೊಳ್ಳಿಕಾ ಅಂದ್ರೆ ಇಂಥವ್ರು ಇಂತಿದ್ದೆ ಕೆಲಸ ಬರ್ದಾಕೋದಲ್ಲ ಅವರದೇ ಕೆಲಸ ಅವ್ನ್ ನಗರದಿದ್ ಇವತ್ತೀ ಒಂದಿದಾ ಅವಂದ ಅದಾಳೆ ಮತ್ತೆ ಕೆಲಸ ಬರಿ ಬರುತ್ತೆ ಹಾ ಎಲ್ಲ ಬರ್ದಾಕಿದ್ದೇನೆ ಏನ ತಪ್ಪಾದಲ್ಲಿ ಸೆಳೆದು ಕೇಳಿ ಮಾಡತಕ್ಕದ್ದು ಹೌದಾ ಹೌದು ಹಂಗೇ ಬರ್ದಾಕತ್ರ ಹಾ ಹಾಗೆ ಎಲ್ಲ ಮಾಡ್ತಾರೆ ಬಿಳು ಕೊಡುದು ಅವ್ರೆ ಹೌದಾ ಇಲ್ಲಿವರೆಗೆ ಕೇಳಿದ್ರೆ ಆ ಮನುಷ್ಯ ಬೇರೆ ಹೊತ್ತಿಗೆ ಎಲ್ಲ ಎಲ್ಲರೊಟ್ಟಿಗೂ ಸಲಗಲಿರ್ತಾರೆ ಬಿಡು ಕೇಳಲಿಕ್ಕೆ ಗೊತ್ತಾದ ತಕ್ಷಣ ಗೊತ್ತ ಮುಖದ ಭಾವನೆ ಗೊತ್ತಾಗ್ತಾ ಓ ಹೌದ್ ಹೌದಿಲ್ಲ ಯಾವ ಕೇಳ ಮಕ್ಕಳ ಬಿಡು ಕೇಳಬೇಕಂತ ಹತ್ರ ಹೋಗುದು ಅವ್ರು ಹೀಗೆ ಮಾಡಿದ ತಕ್ಷಣ ಏನ್ ಬಂದ್ರೆ ಹಂಚೆತ್ರಿ ಆಗುದಿಲ್ಲ ಅಂತ ಗಂಭೀರ ಅದು ನಾನೆಲ್ಲಾದ್ರು ಬಿಡು ಕೇಳಿದ್ರೆ ಸಾಕು ಯಾವತ್ತೇ ಇಲ್ಲ ಎಂತ ನಿಮಗ ಬಿಡು ಕೊಡುದಾ ಎಂತ ಮಾತಾಡ್ತೀರಿ ನೀವು ನಮ್ಗೂ ನಿಮಗೂ ಇಬ್ಬರಿಗೂ ಬಿಡುವಿಲ್ಲ ಅವ್ರೂ ಶೆಸೆ ಯಾಕೆ ನಂಗೆ ನೋವು ಬರಲ್ಲ ಬುದ್ಧಿವಂತಿಗೆ ಅದು ಹೌದಾ ಹುಡುಗಿ ಕೊಡ್ತೀವಿ ಅಂತ ಹೇಳಿ ಕೇಳ್ತೀರಿ ನೀವು ನಿಮ್ಗೆ ಹುಡುಗು ಕೊಟ್ರೆ ನಾಳೆ ಬಂದವರು ಏನು ಹೋಗುದಿಲ್ಲ ಅವ್ರು ಕೇಳ್ತಾರೆ ಅವ್ರು ಇರೋ ಕೇಳ್ತಾರೆ ನಾವು ಉತ್ತರ ಕೊಡ್ಬೇಕು ಸಮಸ್ಯೆ ಆಗ್ತದೆ ಆಗುದಿಲ್ಲ ಅದು ಚಿಚೆಡಿ

ಬಿಡಿ ನೀವು ನೀವು ಬೇಡ ಹಾಗೆ ಆಗುದಿಲ್ಲ ಮರೈತಿ ಈಗ ನೀ ಹೇಳ್ಬೋದು ಈ ಕೆಲಸ ಬಿಡಿ ಅಂತ ಹೇಳಿ ನಾನು ಬೇರೆ ಕೆಲಸ ಮಾಡಿದ್ರೆ ಸಂಪಾದನೆ ಹಣ ಮಾಡ್ತಿದ್ದು ಏನು ಗೊತ್ತಿಲ್ಲ ದೃಷ್ಟಿ ಕೊಟ್ಟದ್ದು ಹಣ ಆಗ್ತಿತ್ತು ಏನು ಆದರೆ ಇಲ್ಲಿ ಸಿಗುವಂತ ಪ್ರಚಾರವೋ ಇಷ್ಟು ಜನ ಅಭಿಮಾನಿಗಳು ಅಲ್ಲಿ ಸಿಗೋದಿಲ್ಲ ಇಲ್ಲಿ ಸಿಗುವಂತ ನೆಮ್ಮದಿ ಉಂಟು ಬೇರೆ ಕಡೆ ಬೇರೆ ಉದ್ಯೋಗ ಬಿಡೋ ನಮ್ಗೆ ಸಿಗುವುದಿಲ್ಲ ಬಾವಿಗಳ ಕಪ್ಪು ಎಲ್ಲಷ್ಟು ಮಾತ್ರ ಇದಾಗಲ್ಲ ದಿವಸಕ್ಕೊಂದು ಓರೋ ದಿವಸ ಜನರು ಬೇರೆ ಬೇರೆ ಹೊಸಬರು ಎಂತ ಎಲ್ಲರೂ ಅಷ್ಟು ನೆಮ್ಮದಿ ಕೊಡ್ತದೆ ಅಂತ ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಗೆ ಈ ಉದ್ಯೋಗ ಬಿಡುವ ಪ್ರಶ್ನೆ ಇಲ್ಲ ನನ್ನ ಕೊನೆ ಹುಸಿರುವರೆಗೂ ನಾನು ಈ ಇರು ಹಾಗಂತ ಬೇರೆ ಉದ್ಯೋಗ ಮಾಡುದಿಲ್ಲ ಬೇಡ ಮಾಡಬಹುದು ಬಿಟ್ಟು ಬೇರೆ ಮಾಡುವುದಿಲ್ಲ ಅಂತ ಇದ್ರಲ್ಲಿ ಇದ್ದೇ ಬೇರೆ ಕೊಡುದು மதைய அப்படி நீங்க அப்படின் அங்கே கேக் தோட்ட உண்ட் மனைமேல அங்கி உண்டும் அந்த இவ்வளோ தோட்ட உண்ட் மனைமேல அங்கி உண்டிஹோ சால கேதா நமக்கு விஷய ನೀವು ಮದ್ವೆ ಇಷ್ಟು ದಿವಸ ಆಯ್ತು ನನ್ಗೆ ಏನಾದ್ರು ತಂದು ಕೊಟ್ಟಿದ್ರೆ ನೀವು ಅಲ್ಲ ನಿನಗೆ ನಿನಗೆ ಏರ್ ಕಡಿಮೆ ಆಗಿದೆ ಬರೈತಿ ಇರ್ಲಿಕ್ಕೆ ಪರೇ ಉಂಟು ಸಮಸ್ಯೆ ಉಂಟಾ ಸಮಸ್ಯಂತೇ ಆಲೋಚನೆ ನೋಡುವ ಮಾಡ್ಬೇಕು ಗಂಡ ರಾತ್ರಿ ನಿದ್ದೆ ಬಿಟ್ಟು ಹೋಗಲು ಬರ್ತಾರೆ ಎಷ್ಟು ಕಷ್ಟ ಪಡ್ತರೋ ಯಾವ ಊರ್ ಇದ್ರು ಅವ್ರು ಊಟ ಮಾಡಿದ್ರು ಇಲ್ವೋ ನಿದ್ದೆ ಆಯ್ತೋ ಇಲ್ವೋ ಯಾವ್ದು ನೀವು ಗ್ರಹಿಸೋದು ಇಲ್ಲ ಆಲೋಚನೆ ಇಲ್ಲ ಮನೆ ಬಂತ ಅದಿಲ್ಲ ಇದಿಲ್ಲ ನಿಮ್ಮ ಸಮಸ್ಯೆ ಹೆಚ್ಚಾಗ್ತದೆ ಶೋಚನೆ ಮಾಡ್ತೀರಿ ನೀವು ಮತ್ತೆ ಬೇಕಲ್ಲ ನೀವ್ ಏನಾದ್ರು ಅಂತ ಕೊಟ್ಟಿದ್ರೆ ನನ್ಗೆ ಎಂತ ಬೇಕಪ್ಪ ಅದೇ ಈಗ அவலிசரா விஷயம் நாளே பார்த்தேன் கோழச்சி அவ்ளோக்கி தக்கொடுத்த ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಬುದು ಕಡಕ್ಕೆ ಉದ್ದ ಸೂಜಿ ಕೊಡ್ತೇವೆ ಒಂದು ನಿರ್ಧಾರ ಕೊಡ್ತೇವೆ ಸೋಲಸೂರದ ಸೋಲಸೂರದ ಸೋಲಿಂದ ಮಾಲೆ ಮಾಡಿ ಹಾಕುವ ಅವನಕ್ಕೆ ಸರ ಅದು ಕಾಣು ಇಲ್ಲ ಅಂತ ಅದು ಬರುವಾಗ ಆಲೂಗಡ್ಡೆ ತರುತ್ತೆ ಹಾಕು ಆಲೂಗಡ್ಡೆ ಸರ ಅದು ಕಾಣುದಿಲ್ಲ ಅಂತ ಆದ್ರೆ ಹಿಂದಿದ್ದ ಕುಂಬಳಕೆ ಅದು ಸುರಿದ ಹಾಕು ಆಮೇಲೆ ಕುಂಬಳಕೆ ಸರ ಶಾಕಾಂಬರಿ ಶಾಕಾಂಬರಿ ನಾನ್ ಕೇಳಿದ್ದು ಅವಲಕ್ಕಿ ಸರ್ ಅಂತ ಹೇಳಿದ್ರೆ ಪಂಚ ಕಜ್ಜೆ ಹಾಕು ಅವಲಕ್ಕಿ ಅಲ್ಲ ಮತ್ತೆ ಚಿನ್ನದ ಅವಲಕ್ಕಿ ಸರ ಬೇಕು ಹೋಗಿ ತಕೊಂಡ್ ಬನ್ನಿ ಸುರ್ ಸುರ್ದ್ ಹಾಕೊಡ್ದೆ ತಗೊಂಡ್ ಬನ್ನಿ ಚಿನ್ನದ ಅವಲಕ್ಕಿ ನಮ್ಮ ಹಣೆ ಬರಕ್ಕೆ ಇಷ್ಟು ವರ್ಷ ಚಿನ್ನ ಚೂರ್ ಮಾಡ್ಕೊಳ್ಳಿಕ್ಕಾಗಿಲ್ಲ ಮಾತ್ರ ಸರ್